ನೀವು ನಿಮ್ಮ ತಲೆಯ ಬಿಳಿ ಕೂದಲನ್ನು ಕಪ್ಪು ಮಾಡಲಿಕ್ಕೆ ಈ ಅಂಗಡಿಗಳಲ್ಲಿ ಸಿಗುವಂಥ ಕೆಮಿಕಲ್ ಯುಕ್ತವಾದಂತಹ ಹೇರ್ ಡೈನ ಹಾಕಿ ಅದರಿಂದ ಸಮಸ್ಯೆ ಎದುರಿಸ್ತಾ ಇದ್ದರೆ ಮನೆಯಲ್ಲೇ ಸಿಂಪಲ್ಲಾಗಿ ಈಸಿಯಾಗಿ ಮಾಡಿಕೊಳ್ಳುವಂತಹ ಒಂದು ಹೇರ್ ಡೈ ನಾನು ಹೇಳ್ತಾ ಇದ್ದೇನೆ. ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಈ ಒಂದು ಮೆಥಡನ್ನ ಫಾಲೋ ಮಾಡಿ. ನಮಸ್ಕಾರ ಎಲ್ರಿಗೂ, Ammis Lifestyle ಸ್ವಾಗತ. ಸ್ನೇಹಿತರೆ, ನಾನು ನಿಮ್ಗೆ ಇವತ್ತೊಂದು ಟಿಪ್ಸನ್ನು ಹೇಳ್ತಾ ಇದ್ದೇನೆ. ಅದೇನಂತೇಳಿದರೆ, ಈ ಸಾಮಾನ್ಯವಾಗಿ ನಮಗೆ ತಲೆ ಕೂದಲಿರೋರಿಗೆ ಒಂದು ದೊಡ್ಡ ಸಮಸ್ಯೆ ಇರ್ತದೆ. ಅದು ಏನಂತೇಳಿದರೆ, ಸ್ವಲ್ಪ ಕ್ರಮೇಣ ಅವರ ತಲೆ ಕೂದಲು ಗ್ರೇ ಆಗಲಿ ಶುರು ಅಂತಂದರೆ ವೈಟ್ ಆಗಲಿ ಪ್ರಾರಂಭ ಆಗ್ತದೆ. ಅದು ಬೇರೆ ಬೇರೆ ಅಂದರೆ ಎಲ್ಲ ಏಜ್ನವರಿಗೂ ಈ ಪ್ರಾಬ್ಲಮ್ ಇದೆ. ಬೇರೆ ಬೇರೆ ಕಾರಣಗಳಿಂದ ನಾವು ತಿನ್ನುವಂಥ ಆಹಾರ ಅಥವಾ ಬೇರೆ ನಾವು ಯೂಸ್ ಮಾಡುವಂಥ ಸೋಪ್ ಅಥವಾ ಶ್ಯಾಂಪು ಇದೆಲ್ಲರಿಂದಾಗಿ ಕೂಡ ಎಫೆಕ್ಟ್ ಆಗ್ತದೆ. ಗ್ರೇ ಹೇರ್ನ ನಾವು ಬ್ಲ್ಯಾಕ್ ಮಾಡಲಿಕ್ಕೆ ಬೇರೆ ಬೇರೆ ಕಲರ್ನ ಅಪ್ಲೈ ಮಾಡ್ತೇವೆ. ಅದು ಬಟ್ ಏನಾಗುತ್ತೆ ಅಂತೇಳಿದ್ರೆ, ಕ್ರಮೇಣ ಹೇರ್ ಡೈಗಳಲ್ಲಿ ಸಾಮಾನ್ಯವಾಗಿ ನಿಮ್ಗೆ ಗೊತ್ತೇ ಇದೆ, ಕೆಮಿಕಲ್ಸ್ನ ಯೂಸ್ ಮಾಡ್ತಾರೆ. ಅದು ಕೆಮಿಕಲ್ಸ್ ತುಂಬ ಎಫೆಕ್ಟ್ ಆಗುತ್ತೆ. ಏನಂದರೆ ನಮ್ಮ ದೃಷ್ಟಿಯ ಮೇಲೆ ತುಂಬ ಪರಿಣಾಮ ಬೀರುತ್ತೆ. ಕ್ರಮೇಣ ನೀವು ಜಾಸ್ತಿ ನೀವು ಈ ಥರ ಹೇರ್ ಡೈನ ಹಾಕೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ನಿಮ್ಮ ದೃಷ್ಟಿ ಮೇ ತುಂಬ ಕಮ್ಮಿ ಆಗಲಿ ಪ್ರಾರಂಭ ಆಗ್ತದೆ, ಕಣ್ಣು ದೃಷ್ಟಿ. ಹಾಗಾಗಿ ಮನೇಲೂ ನ್ಯಾಚುರಲ್ ಆಗಿ ಒಂದು ಹೇರ್ ಡೈನ ಮಾಡ್ಕೊಳ್ಳೋದನ್ನ ನಾನು ಹೇಗಂತ ಹೇಳ್ತಾ ಇದ್ದೇನೆ. ಇದನ್ನು ನೀವು ಹಾಕೋದ್ರಿಂದ ನಿಮ್ಮ ತಲೆ ಕೂದಲು ಕಪ್ಪಾಗಲಿ ಪ್ರಾರಂಭ ಆಗ್ತದೆ. ಅದೇ ರೀತಿಯಲ್ಲಿ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಎಲ್ಲ ಏನಿಲ್ಲ. ಯಾಕಂದರೆ ನಿಮ್ಮ ಮನೆಯಲ್ಲಿರುವಂಥ ಉಪ ವಸ್ತುನೇ ಉಪಯೋಗಿಸ್ಕೊಂಡು ನಾವು ಮಾಡ್ಕೊಳ್ಳುವಂಥದ್ದು. ಬನ್ನಿ, ತುಂಬ ಸಿಂಪಲ್ ಮತ್ತು ಈಸಿಯಾಗಿದೆ. ಇದನ್ನು ಮಾಡೋದು ಹೇಗಂತ ನಾನು ಹೇಳ್ತೇನೆ. ಈ ಹೇರ್ ಡೈ ಮಾಡಲಿಕ್ಕೆ ನಾನೊಂದು ಬೌಲಿಗೆ ಒಂದು ಚಮಚದಷ್ಟು ಇನ್ಸ್ಟಂಟ್ ಕಾಫಿ ಪೌಡ್ರನ್ನ ಹಾಕ್ಕೋತಾ ಇದ್ದೇನೆ. ಇದಕ್ಕೆ ಸ್ವಲ್ಪ ಕೊಕೊನಟ್ ಆಯಿಲ್ ಹಾಕ್ಕೋಬೇಕು, ಜಾಸ್ತಿ ಹಾಕ್ಕೋಬೇಡಿ, ಒಂದು ಎಂಟತ್ತು ಡ್ರಾಪ್ ಹಾಕ್ಕೊಳ್ಳಿ. ಈಗ ಇದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಒಂದ್ಸರಿ ಒದ್ದೆ ಮಾಡ್ಕೊಂಡಿದ್ದೇನೆ ನಾನು. ಇದಕ್ಕೀಗ ಇನ್ನೂ ಒಂದು ಸ್ವಲ್ಪ ಕೊಕೊನಟ್ ಆಯಿಲ್ ಹಾಕ್ಕೊಳ್ಳೋಣ, ಅಂದರೆ ತೆಂಗಿನ ಎಣ್ಣೆನ ಇನ್ನೊಂದು ಸ್ವಲ್ಪ ಹಾಕ್ಕೊಳ್ಳೋಣ. ಇಷ್ಟು ಸಾಕು. ಈಗ ಪುನಃ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಕ್ಲೀನಾಗಿ ನಾನು ಮಿಕ್ಸ್ ಮಾಡ್ಕೊಂಡಿದ್ದೇನೆ. ಈಗ ಇದಕ್ಕೆ ಒಂದು ಅತಿ ಮುಖ್ಯವಾದ ಇಂಗ್ರೀಡಿಯೆಂಟ್ ಹಾಕ್ಕೊಳ್ಬೇಕು. ಅದೇನಂತ ಹೇಳಿದ್ರೆ aloe vera gel. Aloe vera gel ನೀವು ಮನೇಲಿ ಮಾಡ್ಕೊಂಡ್ರೆ ಅಡ್ಡಿಲ್ಲ, ಇಲ್ಲ ನಿಮಗೆ ಆಯುರ್ವೇದಿಕ್ ಶಾಪ್ಗಳಲ್ಲಿ ಸಿಗ್ತದೆ ಅಥವಾ ಮೆಡಿಕಲ್ ಶಾಪ್ಗಳಲ್ಲಿ ಸಿಗ್ತದೆ. ಒಂದು ಸ್ಪೂನಷ್ಟು ಅಲ್ವೇರಾ ಜೆಲ್ಲನ್ನು ನಾನು ಹಾಕ್ಕೊಳ್ತಾ ಇದ್ದೇನೆ. ಇದನ್ನು ಪುನಃ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಕಂಪ್ಲೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೇನೆ. ಮಿಕ್ಸ್ ಮಾಡಿಕೊಂಡು ಈ ಸೊಲ್ಯೂಷನ್ ರೆಡಿಯಾಗಿದೆ. ನೋಡಿ, ಎಷ್ಟು ತೆಳ್ಳಗಿದ್ರೂ ಅಡ್ಡಿಲ್ಲ, ಇಲ್ಲಾಂದರೆ ಇನ್ನೊಂದು ಚೂರು ಬೇಕಾದ್ರೂ ನೀವು ದಪ್ಪ ಮಾಡ್ಕೋಬೋದು. ನೋಡಿ, ಹೇರ್ ಡೈ ರೆಡಿಯಾಗಿದೆ. ಇಷ್ಟೇ. ಇದನ್ನು ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಸಂಪೂರ್ಣವಾಗಿ ಕೂದಲಿಗೆ ಹಚ್ಕೊಳ್ಳಿ. ಇವನ್ ನಿಮ್ಮ ತಲೆಯ ಸ್ಕಾಲ್ಪಿಗೆ ತಾಗಿದ್ರು ಕೂಡ ಚರ್ಮಕ್ಕೆ ಇದು ಕಲರ್ ಹಿಡಿಯೋಲ್ಲ, ಇದು ಈಸಿಯಾಗಿ ವಾಶ್ ಮಾಡ್ಕೋಬೋದು. ನೀವಂದರೆ ಇದನ್ನು ಹಚ್ಚಿ ಫುಲ್ ಕೂದಲಿಗೆ ಹಚ್ಚಿ ಒಂದು ಗಂಟೆ ಹೊತ್ತು ಬಿಟ್ಟು ಕೊನೆಗೆ ನಾರ್ಮಲಾಗಿ ನೀವು ಹೇಗೆ ಸ್ನಾನ ಮಾಡ್ತೀವಿ ಅದೇ ರೀತಿಯಲ್ಲಿ ಸ್ನಾನ ಮಾಡಿ. ಕ್ರಮೇಣ ಅಂದರೆ ವಾರದಲ್ಲಿ ನೀವು ಇದನ್ನು ಎರಡು ಸರಿ ಮಾಡ್ಬೋದು. ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇಲ್ಲ. ಹಾಗೆ ನಿಮ್ಮ ನಿಮ್ಗೆ ಯಾವುದೇ ರೀತಿಯ ಪ್ರಾಬ್ಲಮ್ ಕೂಡ ಇಲ್ಲ. ಯಾಕಂದರೆ ಆರ್ಗ್ಯಾನಿಕ್ ಆಗಿ ನೀವು ಮನೆಯಲ್ಲೇ ಮಾಡ್ಕೊಳ್ಳುವಂಥದ್ದು. ವಾರದಲ್ಲಿ ಎರಡು ಸರಿ ಹಚ್ಚಿ ನಿಮ್ಮ ಕ ತಲೆ ಕೂದಲಿದೆಯಲ್ಲ, ಕಲರ್ ಚೇಂಜ್ ಆಗಲಿ ಪ್ರಾರಂಭ ಆಗ್ತದೆ. ಅಂದರೆ ಫಸ್ಟ್ ಅಪ್ಲೈಯಲ್ಲೇ ನಿಮಗೆ ತಲೆ ಕೂದಲು ಬ್ಲ್ಯಾಕ್ ಬರಲ್ಲ, ಇವಾಗಲೇ ಹೇಳ್ತಾ ಇದ್ದೇನೆ. ಒಂದು ಎರಡು ಮೂರು ಸರಿ ನೀವು ಹಾಕಿದಾಗ ನಿಮ್ಮ ತಲೆ ಕೂದಲು ಕಪ್ಪಾಗಲಿ ಪ್ರಾರಂಭ ಆಗ್ತದೆ. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇಲ್ಲಿವರೆಗೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೋಡಿ ನನಗೆ ಸಪೋರ್ಟ್ ಮಾಡಿ. Thank you.